ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ 6362536752 ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ ಎಲ್ಲರಿಗೂ. ಸೊ ಕ್ಯಾನ್ಸರ್ ಕರ್ಕಾಟಕ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ಸದ್ಯಕ್ಕೆ ನಿಮ್ಮ ಭಾವನೆಗಳ ಕಡೆ ಹೆಚ್ಚಿನ ಗಮನನ ಕೊಡಿ. ಹಿಂದೆ ಮಾಡಿದ ತಪ್ಪನ್ನ ಮತ್ತೆ ಮಾಡದೇ ಇರೋ ಹಾಗೆ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಇಂಟ್ಯೂಷನ್ ಚೆನ್ನಾಗಿದೆ, ಹಾಗಾಗಿ ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೋ ಅದನ್ನ ಕೇಳಿ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ವಿಚಾರ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಮನೆಗೆ ಹೊಸ ಅತಿಥಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮೈಂಡ್ ಅನ್ನ ಕಂಟ್ರೋಲ್ ಅಲ್ಲಿ ಇಡಿ. ಏನ್ ಯೋಚನೆ ಮಾಡ್ತೀರಾ, ಏನ್ ಮಾತಾಡ್ತೀರಾ, ಇದು ತುಂಬಾ ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ಯೋಚನೆ ಮಾಡಿದ್ದನ್ನ, ಮಾತಾಡಿದ್ದನ್ನ, ಅನ್ಕೊಂಡಿದ್ದನ್ನ, ಇನ್ನೊಬ್ರಿಗೆ ಹೇಳಿದ್ದನ್ನ ಸರಿಯಾಗಿ ಅದೇ ರೀತಿಲಿ ಅವರು ಅರ್ಥ ಮಾಡ್ಕೊಂಡಿದಾರ ಇಲ್ವಾ ಅನ್ನೋದು ಒಮ್ಮೆ ಕ್ರಾಸ್ ಚೆಕ್ ಅನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಾಡಕ್ಟ್ ಜಾಸ್ತಿ ಸೇಲ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಮನುಷ್ಯತ್ವನ ಕಳ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಒಂದು ಭರವಸೆಯನ್ನ, ಒಂದಷ್ಟು ಒಳ್ಳೆಯ ಆಲೋಚನೆಗಳನ್ನ, ಒಂದಷ್ಟು ಆಶೀರ್ವಾದದ ಮುಖೇನ ಮುಂದಿನ ಪೀಳಿಗೆಗೆ ಕೊಡಿ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಮುಂದಿನ ಜನಾಂಗಕ್ಕೆ ಸಹಾಯ ಆಗುವಂತ ರೀತಿಯಲ್ಲಿ ಒಂದಷ್ಟು ಫ್ಯೂಚರಿಗೋಸ್ಕರ ಒಂದಷ್ಟು ಬದಲಾವಣೆನ ಅಥವಾ ಒಂದಷ್ಟು ಒಳ್ಳೆ ಕೆಲ್ಸನ, ಒಂದಷ್ಟು ಬಿಡುಗಡೆಗಳನ್ನ ಮಾಡಿ ಅನ್ನುವಂಥದ್ದು ಇದೆ. ಒಂದಷ್ಟು ನೆಗೆಟಿವಿಟಿ ಇದೆ. ಒಂದಷ್ಟು ಪೂರ್ವಜರು ಮಾಡಿರುವಂಥ ಅಥವಾ ನಿಮ್ಮ ಹಿರೀಕರು ಯಾರು ತೀರಿ ಹೋಗಿದ್ದಾರೆ ಅಥವಾ ಯಾರು ಇಲ್ಲ, ಅವರಿಗೋಸ್ಕರ ಒಂದಷ್ಟು ಸಮಸ್ಯೆಗಳನ್ನ ಮಾಡಿ ಅವ್ರನ್ನೇನಿಲ್ಲ ಅನ್ಸಿದ್ರು, ಆ ಬಂಧನಗಳು ಇನ್ನ ಕೂಡ ಹಾಗೆ ಇದೆ. ಅದನ್ನೆಲ್ಲ ರಿಮೂವ್ ಮಾಡ್ಕೊಂಡ್ರೆ ಅವ್ರ ಲೋಕಕ್ಕೆ ಅವ್ರು ಹೋಗ್ಬಿಡ್ತಾರೆ. ಅದೊಂದು ಒಳ್ಳೆ ಕೆಲ್ಸನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮತ್ತೊಮ್ಮೆ ಮಗದೊಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ, ಮಾಡ್ಬೇಕೋ ಬೇಡವೋ ಅಂತ. ಮಾಡ್ಬೇಕು ಅನ್ಸಿದ್ರೆ ಶತಾಯ ಗತಾಯ ಅದನ್ನ ಮಾಡಿ ಮುಗ್ಸಿ, ಇಲ್ಲ ಅಂದ್ರೆ ಅದಕ್ಕೆ ಕೈ ಹಾಕಬೇಡಿ. ಸೊ ನಿಮ್ಮ ಹೃದಯ ಏನ್ ಹೇಳುತ್ತೋ ಅದನ್ನ ಕೇಳಿ, ನಿಮ್ ಮನ್ಸು ಏನ್ ಹೇಳುತ್ತೋ ಅದನ್ನ ಕೇಳಿ. So do or die situation ಬರುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಗಣೇಶನ ಆರಾಧನೆ ಮಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ. ವೃಷಭ ರಾಶಿಯವರು ತುಂಬಾ ಇಂಪಾರ್ಟೆಂಟ್ ಅಂತ ಕೂಡ ಹೇಳ್ತಿದ್ದಾರೆ. ಸೊ 3ನೇ ತಾರೀಕು ಬಸಂತ ಪಂಚಮಿ ಇದೆ. 3ಕ್ಕೋ 5ಕ್ಕೋ, ಬಸಂತ ಪಂಚಮಿ ಇದೆ. ಅದ್ರ ಬಗ್ಗೆ ಅವತ್ತಿನ ದಿನ ನಿಮ್ಗೆ ಏನ್ ಮಾಡ್ಬೇಕು ಅನ್ಸುತ್ತೋ ಒಳ್ಳೇದು ಮನೇಲಿ ಮಾಡಿ. ಏನು ಮಾಡಕ್ಕಾಗಲ್ಲ ಅಂದ್ರೆ ಧ್ಯಾನ ಮಾಡಿ, ಧ್ಯಾನ ಮಾಡಕ್ಕಾಗಲ್ಲ ಅಂದ್ರೆ ಪೂಜೆ ಮಾಡಿ, ಪೂಜೆ ಮಾಡಕ್ಕಾಗಲ್ಲ, ಧ್ಯಾನ ಮಾಡಕ್ಕೂ ಆಗಲ್ಲ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ.
ಏನು ಮಾಡಕ್ಕಾಗಿಲ್ಲ ಅಂದ್ರೆ ಅವತ್ತು ಸೈಲೆಂಟ್ ಆಗಾದ್ರೂ ಇರಿ. ನಿಮ್ಮ ಮೈಂಡನ್ನ ಕೀಪ್ ಕ್ವೈಟ್ ಅಂತ ಹೇಳ್ಬಿಟ್ಟು ಕ್ವೈಟ್ ಆಗಿ ಇರಿ ಅನ್ನುವಂಥದ್ದು ಇದೆ. ಯಾಕೆ ಅಂದ್ರೆ ಅವತ್ತು ಒಂದು ಸೋಲ್ ಪರ್ಪಸ್ ನಿಮ್ಮ ಲೈಫಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನ್ ಮಾಡ್ಬೇಕು ಅನ್ನುವಂಥದ್ದು. ಜೊತೆಗೆ ಗಾಯತ್ರಿ ದೇವಿಯ ಆಶೀರ್ವಾದ, ಗಂಗಾದೇವಿಯ ಆಶೀರ್ವಾದ ಕೂಡ ಎಲ್ರಿಗೂ ವಿಶೇಷವಾಗಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಮತ್ಸ್ಯಾವತಾರಿ ಇಲ್ಲಿ ನಿಮ್ ಜೀವನಕ್ಕೆ ಒಂದು ನ್ಯೂ ಬಿಗಿನಿಂಗ್ ಅನ್ನ ಹೇಳ್ತಾರೆ. ಒಂದು ಪ್ರಳಯದ ಸೂಚನೆ ಬರೋದ್ರಲ್ಲಿ ಇದೆ, ಬಟ್ ನಾನು ಅದೆಲ್ಲದರಿಂದ ರಕ್ಷಣೆಯನ್ನ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಬೃಹಸ್ಪತಿ ಗುರುಗಳ ಆಶೀರ್ವಾದ ಇದೆ. ಒಂದು ಗುರುಗಳ ಆಶೀರ್ವಾದದಿಂದ ಒಂದು ಅಧಿಕಾರ ನಿಮ್ಗೆ ಸಿಗುವಂತ ಸಾಧ್ಯತೆ ಇದೆ. ಕಾನೂನು ಸಲಹೆಗಾರರಾಗಿ ಕೂಡ ನೀವು ಆಯ್ಕೆ ಆಗಬಹುದು. ಗುರುಗಳ ಆಶೀರ್ವಾದ ಇರೋದ್ರಿಂದ ವಿವಾಹಕ್ಕೆ ಶತ್ರುಗಳ ಬಾಧೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಸಮಯ ಇದೆ. ಶತ್ರು ಬಾಧೆ ಕೂಡ ನಿವಾರಣೆ ಆಗತ್ತೆ ಅನ್ನುವಂಥದ್ದು ಇದೆ. ಶೇಷನಾಗನಿಂದ ನಿಮ್ಗಿರುವಂತ ಸರ್ಪದೋಷ ಎಲ್ಲವೂ ಕೂಡ ನಿವಾರಣೆ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಸೊ ಯಾರೋ ಒಂದಷ್ಟು ಹೊಂಚಾಗ್ತಿದ್ದಾರೆ ನಿಮ್ಮ ಬಿಸ್ನೆಸ್ ನ ಹಾಳು ಮಾಡ್ಬೇಕು ಅಂತ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ನ್ಯಾಯ ಎಲ್ಲಿದೆ ಅಂತ ಹಾಡೋದ್ರ ಬದಲು ನ್ಯಾಯಕ್ಕೋಸ್ಕರ ಒಂದಷ್ಟು ಬ್ಯಾಲೆನ್ಸ್ ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಸೀಕ್ರೆಟ್ಸ್ ಎಲ್ಲ ಯಾರೋ ಹೇಳ್ತಿದ್ದಾರೆ, ಗಾಸಿಪ್ ಮಾಡ್ತಿದ್ದಾರೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನೀವು ಸೀಕ್ರೆಟ್ ಆಗಿ ಇಟ್ಟಿರೋದನ್ನೆಲ್ಲ ಹೊಂಚಾಕಿ ಎಲ್ಲವನ್ನು ಕೂಡ ಸಂಚು ಮಾಡಿ ತಿಳ್ಕೊಂಡು ಅದನ್ನ ಕಾನೂನಿಗೆ ಒಪ್ಸಿ ಕಾನೂನು ಮುಖಾಂತರ ನಿಮ್ಗೆ ಒಂದಷ್ಟು ನ್ಯೂಸ್ ಕೇಳಲಿಕ್ಕೆ ಸಿಗಬಹುದು ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಪಾಠಗಳನ್ನ ಕಲಿಬೇಕು. ಯಾವ ಪಾಠ ಕಲ್ತಿದ್ದೀರಾ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಡಿಸಪಾಯಿಂಟ್ ಆಗುವಂತ ಸಾಧ್ಯತೆಗಳು ಇದೆ. ಹಾಗಾಗಿ ನಿಮ್ಮ ಲೈಫಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ನಿಮ್ಗೆ ಏನಾದ್ರೂ ಬೇಸತ್ತಿದ್ರೆ ಸದ್ಯಕ್ಕೆ ಅವರಿಂದ ದೂರ ಬರೋದಕ್ಕೆ ಏನ್ ಮಾಡ್ಬೇಕು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದು ಅನೌನ್ಸ್ಮೆಂಟ್ ನಿಮ್ಗೆ ಆಗಸ್ಟ್ ಅಷ್ಟರಲ್ಲಿ ಆಗಬೇಕಾಗಿತ್ತು, ಇಲ್ಲಿವರೆಗೂ ಆಗಿಲ್ಲ. ಆ ಒಂದು ಅನೌನ್ಸ್ಮೆಂಟ್ ನಿಮ್ಗೆ ಆಗುವಂತ ಸಾಧ್ಯತೆ ಇದೆ. ಬಟ್ ಏನ್ ಅನೌನ್ಸ್ ಆಗತ್ತೆ ಅದು ನಿಮ್ಗೆ ಗುಡ್ ನ್ಯೂಸ್ ಆಗಿರುತ್ತೆ. ಆದ್ರೆ ನೀವು ಅದನ್ನ ಹೇಗ್ ತಗೊಳ್ತೀರೋ ಅದು ನಿಮಗ್ ಬಿಟ್ಟಂತ ವಿಚಾರ. ಕೆಲವ್ರಿಗೆ ಹೃದಯಕ್ಕೆ ಒಂದಷ್ಟು ಸಮಸ್ಯೆಯಾಗಿ ಹಾರ್ಟ್ ಅಟ್ಯಾಕ್ ಆಗ್ಬಹುದು, ಸ್ವಲ್ಪ ಹುಷಾರಾಗಿ ಇರಿ. ಸೊ ಏನೋ ಒಂದು ಎಂಡಿಂಗ್ ಸಿಚುವೇಶನ್ ನ ನೋಡ್ತೀರಾ, ಮೇ ಬಿ ಅದು ಥರ್ಡ್ ಪಾರ್ಟಿ ಎಂಡಿಂಗ್ ಆಗೋದು ಅಂತ ನನ್ಗೆ ಅನ್ನಿಸ್ತಾ ಇದೆ. ಸೊ ಲೈಟ್ ಹಾರ್ಟ್ ಆಗಿ ಇರಿ, ಕೇರ್ ಫ್ರೀ ಆಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವೇನ್ ಅನ್ಕೊಂಡಿದ್ದೀರೋ, ಏನ್ ಮಾಡ್ತಿದ್ದೀರೋ ಅದನ್ನ ಸರಿಯಾದ ರೀತಿಲಿ ಮಾಡ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಎಲ್ಲ ಸಮಸ್ಯೆಗಳಿಂದ ಹೊರಗ್ ಬರ್ತೀರಾ ಅನ್ನುವಂಥದ್ದು ಕನ್ಫರ್ಮ್ ಇದೆ ಇಲ್ಲಿ. ಸೊ ಹಾಗಾಗಿ ಎಲ್ಲ ಸಮಸ್ಯೆಗಳಿಂದ ಹೊರಗ್ ಬರ್ತೀರಾ, ನಿಮ್ಮನ್ನ ನೀವು ರಿವರ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಡಾರ್ಕ್ ಮ್ಯಾನ್ ಅಂದ್ರೆ ಸ್ವಲ್ಪ ಕಪ್ಪುಗೆ ಕಪ್ಪು ಕೂದಲಿರೋರು ನಿಮ್ಮ ಜೀವನದಲ್ಲಿ ಸ್ವಲ್ಪ ಸಮಸ್ಯೆನ ಮಾಡ್ತಿದ್ದಾರೆ, ನೆಗೆಟಿವ್ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ, ಸ್ವಲ್ಪ ಅವರಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ. ಅವರಿಗೆ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ನಾನು ಅನ್ನುವಂಥ ಅಹಂಕಾರ ಬೇಡ. ಒಂದ್ರ ಮೇಲೆ ಒಂದಷ್ಟು ಪೆಟ್ಟು ಬಿದ್ದಿದೆ, ಆ ಪೆಟ್ಟು ಬಿದ್ದರೂ ಕೂಡ ನೀವು ಮತ್ತೆ ಮತ್ತೆ ಅದೇ ಮಾಡಬೇಡಿ ಅನ್ನುವಂಥದ್ದು ಇದೆ. ಯಾರನ್ನೋ ಕಳ್ಕೊಳ್ತೀರಾ, ಯಾರ್ದೋ ಒಂದು ಸೆಲೆಬ್ರಿಟಿ ಲೈಫ್ ಎಂಡ್ ಆಯ್ತು ಅನ್ನುವಂಥ ಸುದ್ದಿನ ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ಅದೃಷ್ಟ ನಿಮ್ ಜೊತೆ ಇದೆ. ಸೊ ಫ್ರೆಂಡ್ಸ್ ಕಡೆಯಿಂದ ನಿಮ್ಗೆ ಸಪೋರ್ಟ್ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮ್ಯಾರೇಜ್ ಕ್ಯಾನ್ಸಲ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೀಕ್ರೆಟ್ ಅಡ್ಮೈರ್ ಇಂದ ನಿಮ್ಗೆ ಒಂದಷ್ಟು ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಜನ ಮೀಟ್ ಮಾಡ್ತಾರೆ ನಿಮ್ಮನ್ನ ಅನ್ನುವಂಥದ್ದು ಇದೆ. ಹೊಸ ಮನೆಗೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಹೊಸ ಮನೆ, ಹೊಸ ಆಟಿಟ್ಯೂಡ್ ನಿಮ್ದಾಗತ್ತೆ. ಸರಿಯಾದ ದಾರಿಲೇ ಹೋಗ್ತಾ ಇದ್ದೀರಾ, ಹೀಗೆ ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ಕೂಡ ಹೆಚ್ಚಿನ ಸಕ್ಸಸ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಬಟ್ ಒಂದು ಸಮಸ್ಯೆ ಇದೆ, ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಖಂಡಿತವಾಗ್ಲೂ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ಜನಕ್ಕೆ ಆಗಸ್ಟ್ ಮಂತ್ ತುಂಬಾ ಇಂಪಾರ್ಟೆಂಟ್ ಇದೆ. ಒಂದು ಸಿಹಿ ಸುದ್ದಿ ಕೇಳುವಂತ ಸಾಧ್ಯತೆ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಸೀಕ್ರೆಟ್ ಅನ್ನ ಬಯಲಿಗೆ ತರುತ್ತೆ ಅನ್ನೋದ್ರ ಜೊತೆಗೆ ನಿಮ್ಮ ಆಸೆ ಪ್ರಕಾರ ರಿಸಲ್ಟ್ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ಸಕ್ಸಸ್ ಖಂಡಿತವಾಗ್ಲೂ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಗೆಟ್ ಮೋರ್ ಇನ್ಫಾರ್ಮೇಶನ್, ಇನ್ನೊಂದು ಸ್ವಲ್ಪ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಏನೇ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ನಿರ್ಧಾರ ತಗೊಂಡು ಆಮೇಲೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. Not the right time ಇದೆ ಕೆಲವು ವಿಚಾರಕ್ಕೆ. ಎಸ್ ಆರ್ ನೋ ಕೇಳೋದಾದ್ರೆ ಎಸ್ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.